ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಸಮಯ ಪ್ರಜ್ಞೆ ಇಲ್ಲದ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಸಮಯ ಪ್ರಜ್ಞೆ ಇಲ್ಲದ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಈಗ ನಾವು ಇವತ್ತಿನ ದಿವಸ ಎಷ್ಟೇ ಕೂಗಾದರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳು ರಾಜಾರೋಷವಾಗಿ ಕಲಬುರಗಿ ನಗರದಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ನಮಗೆ ಎರಡು ಅಂಶದಲ್ಲಿ ನಮಗೇನು ತೊಂದರೆ ಇಲ್ಲ. ಒಂದು, ಕನಕನ ಮೂರ್ತಿ ಮಾಡುವಲ್ಲಿ ಯಾವುದೇ ಅಭ್ಯಂತರ ಇಲ್ಲ, ಅದನ್ನು ನಾವು ಸ್ವಾಗತಿಸುತ್ತೇವೆ. ಒಂದನೇದಾಗಿ ಸಾರಿ ಸಾರಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಏನು ಅನಾವರಣ ಆಗ್ತದೆ, ಅದು ನಮಗೂ ಬಹಳ ಅವಶ್ಯಕತೆ, ಅದಕ್ಕೂ ಸ್ವಾಗತ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತೇನು ಕಲ್ಯಾಣ ಕರ್ನಾಟಕ ಉತ್ಸವ ಇತ್ತು, ಅದಕ್ಕೂ ನಾವು ಸ್ವಾಗತ ಮಾಡ್ತೀವಿ. ಆದರೆ ರೊಚ್ಚಿಗೆದ್ದ ರೈತರು ಸಂಪೂರ್ಣವಾಗಿ ಕಲಬುರಗಿ ಜಿಲ್ಲೆಯ ಬೆಳೆ ಹಾನಿಯಾಗಿರ್ತಕ್ಕಂಥದ್ದು ಅವ್ರ ಹೆಸರು ತೆಗೆಯಲ್ಲ ಅಂದ್ರೆ ಇವತ್ತು ಧಿಕ್ಕಾರ ಮಾಡ್ತೇವೆ ಮುಖ್ಯಮಂತ್ರಿಗಳಿಗೆ. ಬಂಧುಗಳೇ, ನಾನೊಂದು ಕರೆ ಕೊಡ್ತೇನೆ. ನಾನಂದ್ರೆ ನಾನೇ ಅಲ್ಲ, ನಮ್ಮ ಜಿಲ್ಲಾ ರೈತ ಹೋರಾಟ ಸಮಿತಿ ಮನಸ್ಕ ಮನಸ್ಕಾರಕ್ಕಾಗಿ ನಾವು ಯಾವ ಮುಖ್ಯಮಂತ್ರಿಗಳು ರಾಜಾರೋಷವಾಗಿ ಅಡ್ಡಾಡಿ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ರೋಡಿಗೆ ಹೋಗಿ ಅವ್ರು ರೋಕ್ ಮಾಡ್ತಕ್ಕಂತ ನಾವು ತಯಾರಾಗಬೇಕೋ ಇಲ್ಲ ನೀವು ಹೇಳಿ. ತಾವು ಎಲ್ಲರೂ ಇವತ್ತಿನ ದಿವಸ ಇಲ್ಲಿ ಏನ್ ರಂಗಾಯಣ ಇದು ರಂಗಮಂದಿರ ಇದೆ, ರಂಗಮಂದಿರ ರೋಡಿಗೆ ಹೋಗಿ ನಾವು ರೋಡ್ ಬ್ಲಾಕ್ ಮಾಡ್ತಕ್ಕಂಥ ಶಕ್ತಿ ಇದೆಯಾ ಇಲ್ಲ ಅಂತಕ್ಕಂಥದ್ದು ಕೂಡ ನಾವು ಒಂದು ವೇಳೆ ಆ ಈ ರಾಜ್ಯದ ಮುಖ್ಯಮಂತ್ರಿಗೆ ನಾವು ರೈತರು ಏನಾದ್ರೂ ನಮ್ ಶಕ್ತಿ ತೋರಿಸಲಿಲ್ಲ ಅಂದ್ರ ನಮಗ್ ಸಣ್ಣದ ಇವ್ರು ಅಂತ ತಿಳ್ಕೊತಾನೆ, ಹಂಗೆ ಹೋಗುವ ನಾವು. ಅದಕ್ಕೆ ದಯವಿಟ್ಟು ಇವತ್ತು ಅರ್ಧ ಗಂಟೆ ನಾವು ಟೈಮ್ ಕೊಡ್ತೇವೆ. ಅರ್ಧ ಗಂಟೆದಾಗ ಏನ್ರ ಮೆಸೇಜ್ ಮಾಡಿ ಏನ್ರ ಬರಕ್ ಪ್ರಯತ್ನ ಮಾಡಿದ್ರಿ, ಇಲ್ಲಾಂದ್ರ ನಾವೇನ ಈಗ ಸರದ ತಯಾರಿದ್ದೇವು, ಎತ್ತಿದ್ರೆ ಎಲ್ಲರೂ ಹೋಗ್ಬಿಡೋಣ ಅಂತಕ್ಕಂಥ. ಅರ್ಧ ಗಂಟೆ ಮುಖ್ಯಮಂತ್ರಿಗಳೇ.